ಹಾಯ್, ಹಲೋ, ನಮಸ್ಕಾರ. Speed Filmy Suddiಗೆ ಸ್ವಾಗತ. ನಾನು ಸುನಂದ ಅನ್ಸೂಯ. ವೀಕ್ಷಕರೇ, Rashmika Mandanna Vijay Deverakonda ಮದುವೆ ನೋಡ್ಬೇಕು ಅನ್ನುವಂತಹ ಕುತೂಹಲ ಎಲ್ಲ ಫಾಲೋವರ್ಸ್ಗಳಿಗೂ ಸಹ ಇದೆ. ಶ್ರೀವಲ್ಲಿ Rashmika Mandanna Vijay Deverakonda ಮದುವೆ ಹೇಗಿರುತ್ತೆ, ಇಬ್ರು ಎಲ್ಲಿ ಮದುವೆ ಆಗ್ತಾರೆ, ವಿಜಯ್ ಫ್ಯಾಮಿಲಿ ಜೊತೆ ರಶ್ಮಿಕಾ ಒಡನಾಟ ಹೇಗಿದೆ ಅಂತ ನೋಡೋಣ ಬನ್ನಿ. ವಿಜಯ್ ರಶ್ಮಿಕಾರದ್ದು ಡೆಸ್ಟಿನೇಷನ್ ಮ್ಯಾರೇಜ್ ಅಂತೆ. ಅಂದ್ರೆ ಊರ್ ಬಿಟ್ಟು ಬಂದು ಬೇರೆ ಊರಿಗೆ ಹೋಗಿ ಮಾಡ್ಕೊಳ್ಳುವಂತಹ ಮದುವೆ ಕಣ್ರಿ. ಈ ಜೋಡಿ ತಮ್ಮ ಮದುವೆಗೆ ಇಟಲಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮದುವೆ ವಿಚಾರಕ್ಕೆ ಬಂದ್ರೆ ಬೆಸ್ಟ್ ಲೊಕೇಶನ್ ಅಂದ್ರೆ ಅದು ಇಟಲಿ. ಅಲ್ಲಿ ಮದುವೆಗೆ ಅಂತಾನೆ ಹೇಳ್ ಮಾಡಿಸಿದಂತಹ ಜಾಗಗಳು ಇದಾವೆ. ಹೀಗಾಗಿ ಬಾಲಿವುಡ್ನ ಹಲವು ತಾರೆಯರು ಇಟಲಿಯಲ್ಲಿ ಮ್ಯಾರೇಜ್ ಅನ್ನ ಆಗ್ತಾರಂತೆ. ರಶ್ಮಿಕಾಗೂ ಅದೇ ಆಸೆ ಇದೆ ಅಂತ ಹೇಳಲಾಗ್ತಾ ಇದೆ. ಗರ್ಲ್ ಫ್ರೆಂಡ್ ರಶ್ಮಿಕಾಗೆ ವಿಜಯ್ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಕಣ್ರಿ. ಕಾರಣ ಇಬ್ರು ಸಹ ಮಿಡಿಲ್ ಕ್ಲಾಸ್ ಕುಟುಂಬದಿಂದ ಬಂದವರು ಅನ್ನೋದು. ಕಷ್ಟ ಏನು ಅಂತ ಇಬ್ರಿಗೂ ಸಹ ಗೊತ್ತು. ಹೀಗಾಗಿ ವಿಜಯ್ ಸೋಲು ಗೆಲುವಿನ ಜೊತೆ ರಶ್ಮಿಕಾ ಯಾವಾಗ್ಲೂ ನಿಲ್ತಾ ಇರ್ತಾರೆ. ರಶ್ಮಿಕಾ ಪ್ರತಿ ಹೆಜ್ಜೆಗೂ ವಿಜಯ್ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ರಶ್ಮಿಕಾ ಇಂದು ದೇಶದ ನಂಬರ್ 1 ನಟಿಯರ ಸಾಲಿನಲ್ಲಿ ನಿಂತಿದ್ದಾರೆ ಅಂದ್ರೆ ತಪ್ಪಾಗಲ್ಲ ನೋಡಿ. ಆಗ ರಶ್ಮಿಕಾ ಕೆಲಸದಲ್ಲಿ ಬ್ಯುಸಿ ಆಗಿದ್ರೆ ವಿಜಯ್ ದೇವರಕೊಂಡ ಮುಂಬೈಗೆ ಹುಡ್ಕೊಂಡು ಹೋಗ್ತಾ ಇದ್ರಂತೆ. ರಶ್ಮಿಕಾ ಫ್ರೀ ಮಾಡ್ಕೊಂಡು ಹೈದರಾಬಾದ್ಗೆ ವಿಜಯ್ರನ್ನ ನೋಡೋಕೆ ಆಗಾಗ ಬರ್ತಾ ಇದ್ರಂತೆ. ಈಗ ಇಬ್ರು ಸಹ ಹೈದರಾಬಾದ್ನಲ್ಲಿ ಉಳಿದುಕೊಳ್ಳೋದಕ್ಕೆ ಹೊಸ ಮನೆಯನ್ನ ಖರೀದಿಸಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ವಿಜಯ್ ದೇವರಕೊಂಡ ಫ್ಯಾಮಿಲಿ ಜೊತೆ ರಶ್ಮಿಕಾ ಮಂದಣ್ಣ ಮನೆ ಮಗಳಂತೆ ಇದ್ದಾರಂತೆ. ಅದರಲ್ಲೂ ವಿಜಯ್ ತಮ್ಮ ಆನಂದ್ ದೇವರಕೊಂಡಗೆ ಸದಾ ಬೆನ್ನು ತಟ್ಟುವಂತಹ ರಶ್ಮಿಕಾ ವಿಜಯರ ತಂದೆ ತಾಯಿಗೂ ಸಹ ಫೇವ್ರೇಟ್ ಆಗಿದ್ದಾರಂತೆ. ಹೀಗಾಗಿ ವಿಜಯ್ ಮನೆಯಲ್ಲಿ ನಡೆಯುವಂತಹ ಯಾವ ಹಬ್ಬವನ್ನ ಸಹ ರಶ್ಮಿಕಾ ಮಿಸ್ ಮಾಡ್ಕೊಳ್ಳೋದೇ ಇಲ್ವಂತೆ. ರಶ್ಮಿಕಾ ತನ್ನ ಪ್ರತಿ ಹೆಜ್ಜೆಯಲ್ಲೂ ವಿಜಯ್ ದೇವರಕೊಂಡ ಕುಟುಂಬವನ್ನ ಕರೆದುಕೊಂಡು ಹೋಗ್ತಾ ಇರ್ತಾರೆ. ಪುಷ್ಪ ಸಿನಿಮಾ ಬಿಡುಗಡೆ ಆದಾಗ್ಲೂ ಸಹ ವಿಜಯ್ ದೇವರಕೊಂಡ ಕುಟುಂಬಕ್ಕೆ ಸ್ಪೆಷಲ್ ಶೋ ಅನ್ನ ಹಾಕಿ ತೋರಿಸಿದ್ರು. ವಿಜಯ್ ದೇವರಕೊಂಡನ ತಮ್ಮ ಇದಾರಲ್ಲ, ಅವರ ಆನಂದ್ ದೇವರಕೊಂಡನ ಸಿನಿಮಾದ ಮುಹೂರ್ತದಲ್ಲಿ ಸಹ ಭಾಗಿಯಾಗಿ ಶುಭವನ್ನ ಹಾರೈಸಿದ್ರು ರಶ್ಮಿಕಾ. ಅಷ್ಟೇ ಅಲ್ಲ, ರಶ್ಮಿಕಾ ಮಂದಣ್ಣ ಇತ್ತೀಚೆಗಷ್ಟೇ ನಾನು ಹೈದರಾಬಾದ್ನವಳು ಅಂತ ಹೇಳಿ ಒಂದು ದೊಡ್ಡ ವಿವಾದಕ್ಕೆ ಕಾರಣ ಆಗಿದ್ರು. ಆದ್ರೆ ಈಗ ಹೈದರಾಬಾದ್ ಹುಡುಗ ವಿಜಯ್ ಜೊತೆ ಎಂಗೇಜ್ಮೆಂಟ್ ಆಗಿರೋದನ್ನ ನೋಡಿದ್ರೆ ರಶ್ಮಿಕಾ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. ಯಾಕೆಂದ್ರೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನುವಂತಹ ಹಾಗೆ ರಶ್ಮಿಕಾ ಹೈದರಾಬಾದ್ನ ಸೊಸೆ ಆಗ್ತಾ ಇದ್ದಾರೆ. ಈಗ ಶ್ರೀವಲ್ಲಿ ತನ್ನ ಜೀವನದ ಮತ್ತೊಂದು ಪ್ರಮುಖ ಘಟ್ಟಕ್ಕೆ ಬಂದು ನಿಂತಿದ್ದಾರೆ. ರಶ್ಮಿಕಾ ವಿಜಯ್ ಜೊತೆ ಮದುವೆಯಾಗಿ ಹೊಸ ಜೀವನವನ್ನ ಕಟ್ಕೊಳ್ಳುವಂತಹ ಹಂಬಲದಲ್ಲಿ ಇದ್ದಾರೆ. ಹಾಗೆ ಶುಕ್ರವಾರ ನಿಶ್ಚಿತಾರ್ಥ ಮಾಡ್ಕೊಂಡಂತಹ ವಿಜಯ್ ರಶ್ಮಿಕಾ ಫೆಬ್ರವರಿಯಲ್ಲಿ ಮದ್ವೆ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಬ್ರು ಕುಟುಂಬದ ಒಪ್ಪಿಗೆಯಿಂದ ಮದ್ವೆ ಆಗ್ತಿದ್ದಾರೆ ಅಂತ ಜ್ಯೋತಿಷಿಗಳು ಮೊದ್ಲೇ ಹೇಳಿದ್ರು. ಈಗ ಅದೇ ರೀತಿ ಮದ್ವೆ ಆಗ್ತಾ ಇದ್ದಾರೆ. ಮದುವೆ ನಂತರ ಇವರ ಲೈಫ್ ಹೇಗಿರುತ್ತೆ? ರಶ್ಮಿಕಾ ರಾಜಕೀಯಕ್ಕೆ ಬರ್ತಾರ? ಹಾಗಾದ್ರೆ ಪಂಡಿತರು ಏನ್ ಹೇಳಿದ್ದಾರೆ? ಅವರ ಅದೃಷ್ಟ ತುಂಬಾ ಸ್ಟ್ರಾಂಗ್ ಇದೆ. ರಶ್ಮಿಕಾ ಚಿತ್ರರಂಗಕ್ಕೆ ಬಂದಂತಹ ಮೇಲೆ ಅವರ ಜೀವನದ ಒಂದು ದೊಡ್ಡ ನೆಗೆಟಿವ್ ಅಂದ್ರೆ ಹಿಂದಿನ ನಿಶ್ಚಿತಾರ್ಥ. ಕನ್ನಡದ ನಟ ರಕ್ಷಿತ್ ಶೆಟ್ಟಿ ಜೊತೆ ಎಂಗೇಜ್ಮೆಂಟ್ ಆಗಿ ನಂತರ ಬ್ರೇಕಪ್ ಆಗಿತ್ತು. ಆ ನಿಶ್ಚಿತಾರ್ಥ ಮುರಿದ ನಂತರವೇ ಅವರಿಗೆ ಅದೃಷ್ಟ ಕುಲಾಯಿಸ್ತು ಅಂತ ಪಂಡಿತರು ಹೇಳಿದ್ರು. ಹೊಂದಾಣಿಕೆ ಇಲ್ಲದಂತಹ ಸಂಬಂಧದಲ್ಲಿದ್ರೆ ಅವರ ಜಾತಕ ನೆಗೆಟಿವ್ ಫಲಿತಾಂಶವನ್ನ ನೀಡುತ್ತೆ ಅಂತ ಹೇಳಿದ್ರು. ಅವರ ವೈಯಕ್ತಿಕ ಅದೃಷ್ಟ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತೆ. ವಿಜಯ್ ದೇವರಕೊಂಡ ಜಾತಕದಲ್ಲಿ ವೈವಾಹಿಕ ಜೀವನದ ಮೇಲೆ ಪರಿಣಾಮ ಬೀರುವಂತಹ ದೋಷ ಇದೆ ಅಂತ ಕೂಡ ಹೇಳಿದ್ದಾರೆ. ಶುಕ್ರ ನೀಚ ಸ್ಥಿತಿಯಲ್ಲಿರೋದ್ರಿಂದ ವೃತ್ತಿ ಹಾಗೆ ಮದುವೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರಬಹುದು. ಆದ್ರೆ ರಶ್ಮಿಕಾರ ಅದ್ಭುತ ಯೋಗ ವಿಜಯ್ ಜಾತಕದ ದೋಷಗಳನ್ನ ನಿವಾರಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ವಿಜಯ್ ಅವರ ರಕ್ಷಣಾತ್ಮಕ ಸ್ವಭಾವ ರಶ್ಮಿಕಾಗೆ ಮಾನಸಿಕವಾದಂತಹ ಸ್ಥೈರ್ಯವನ್ನ ನೀಡಬಹುದು. ಈ ಇಬ್ರು ಸಹ ಸ್ಟಾರ್ಗಳೇ. ಮಧ್ಯಮ ವರ್ಗದ ಹಿನ್ನೆಲೆಯಿಂದ ಬಂದಂತಹ ಸ್ವಂತ ಪರಿಶ್ರಮದಿಂದ ಬೆಳೆದಂತವರು. ರಶ್ಮಿಕಾ ತಮ್ಮ ಕುಟುಂಬದ ಆರ್ಥಿಕ ಕಷ್ಟಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ವಿಜಯ್ ಕೂಡ ತಮ್ಮ ಕುಟುಂಬದ ಜೀವನದ ಮಟ್ಟ ಬದಲಾಯಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈ ಸಮಾನ ಹಿನ್ನೆಲೆ ಅವರ ಕುಟುಂಬಗಳ ನಡುವಿನ ಬಾಂಧವ್ಯ ಕೂಡ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ರಶ್ಮಿಕಾ ಜಾತಕದ ಅದೃಷ್ಟ ದೇವರಕೊಂಡ ಕುಟುಂಬದ ಪ್ರತಿಷ್ಠೆ ಮೇಲೂ ಸಹ ಪಾಸಿಟಿವ್ ಪರಿಣಾಮವನ್ನ ಬೀರುತ್ತೆ. ಅವರ ಬಲವಾದಂತಹ ಅದೃಷ್ಟದಿಂದ ಭವಿಷ್ಯದಲ್ಲಿ ಲೋಕಸಭಾ ಸಂಸದರಾಗುವಂತಹ ಸಾಧ್ಯತೆ ಕೂಡ ಇದೆ ಅಂತ ಜ್ಯೋತಿಷಿಗಳು ಹೇಳ್ತಿದ್ದಾರೆ. ಒಟ್ಟಾರೆ ತನ್ನ ಲೈಫ್ ಪಾರ್ಟ್ನರ್ ಯಾರಾಗ್ಬೇಕು ಅನ್ನೋದನ್ನ ನಿರ್ಧಾರ ಮಾಡುವಂತಹ ಹಕ್ಕು ರಶ್ಮಿಕಾಗೆ ಸೇರಿದ್ದು. ಅದನ್ನ ಯಾರು ಕೂಡ ಪ್ರಶ್ನೆ ಮಾಡೋ ಹಾಗೆ ಇಲ್ವೇ ಇಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Speed Filmy Suddi.